ನಮಸ್ತೆ, welcome to YOYO TV Kannada. Pahalgam ದಾಳಿಯ ನಂತರ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ನೆಲೆಗಳನ್ನು ನಾಶ ಮಾಡಲು ಭಾರತ ಆಪರೇಷನ್ ಸಿಂಧೂರ್ ಪ್ರಾರಂಭಿಸಿತು. ನಂತರದ ಬೆಳವಣಿಗೆಯಿಂದಾಗಿ ಪಾಕಿಸ್ತಾನ ಕದನ ವಿರಾಮವನ್ನು ಕೋರಿತು. ನಂತರ ಕದನ ವಿರಾಮವೂ ಜಾರಿಗೆ ಬಂತು. ಸದ್ಯ ಇದೀಗ ಎರಡೂ ದೇಶಗಳು ಪರಸ್ಪರ ದಾಳಿ ಮಾಡುವುದನ್ನು ನಿಲ್ಲಿಸಿವೆ. ಆದರೆ ಭಾರತ ಆಪರೇಷನ್ ಸಿಂಧೂರ್ ಅನ್ನು ಸಂಪೂರ್ಣವಾಗಿ ನಿಲ್ಲಿಸಿದೆಯೇ ಎಂಬ ಪ್ರಶ್ನೆ ಹಲವರ ತಲೆಯಲ್ಲಿದೆ. ಏಕೆಂದ್ರೆ ಸದ್ಯ ನಮ್ಮ ರಾಷ್ಟ್ರ ಬಲಿಷ್ಠವಾಗಿದೆ. ಈ ಪಾಪಿ ಪಾಕಿಸ್ತಾನವನ್ನು ಭೂಮಂಡಲ ಪುಟದಿಂದ ಕಿತ್ತು ಹಾಕಲು ಒಳ್ಳೆಯ ಅವಕಾಶ ಇತ್ತು ಅಂತ ಇಡೀ ಭಾರತೀಯರು ಅನ್ಕೊಂಡಿದ್ರು. ಆದ್ರೆ ಸೀಸ್ ಫೈರ್ ಆಗಿ ಕದನ ವಿರಾಮ ಘೋಷಣೆ ಆಗಿದೆ. ಇಷ್ಟಾದ್ರೂ ಕೂಡ ಪಾಕಿಸ್ತಾನ ಈಗಲೂ ತನ್ನ ಬಾಲ ಬಿಚ್ಚುತ್ತಲೇ ಇದೆ. ಹೀಗಾಗಿ ಈಗಲಾದ್ರೂ ಈ ಪಾಪಿಗಳಿಗೆ ತಕ್ಕ ಪಾಠ ಮೋದಿ ಕಲಿಸಬೇಕು ಎಂಬ ಕೂಗು ಈಗಲೂ ಕೂಡ ಕೇಳಿ ಬರುತ್ತಿದೆ. ಹಾಗಾದ್ರೆ ನಿಜಕ್ಕೂ ಆಪರೇಷನ್ ಸಿಂಧೂರ್ ಮುಗಿದಿದ್ಯಾ ಅಥವಾ operation sindoor 2.0 ಆರಂಭವಾಗುತ್ತಾ? ಈ ಬಗ್ಗೆ ಹೇಳ್ತೀವಿ ನೋಡಿ ಈ ಇನ್ಸೈಟ್ ಸ್ಟೋರಿಯಲ್ಲಿ. ಹೌದು, ಇತ್ತೀಚೆಗೆ ಈ ಕುರಿತು ಡಚ್ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಭಾರತದ ನಿಲುವನ್ನ ಸ್ಪಷ್ಟವಾಗಿ ತಿಳಿಸಿದ್ದು ಇದೀಗ ಭಾರತೀಯರು ಖುಷಿ ಪಡುತ್ತಿದ್ದಾರೆ. ಏಕೆಂದ್ರೆ ಪಹಲ್ಗಾಮ್ ದಾಳಿಯ ನಂತರ ಪ್ರಾರಂಭಿಸಲಾದ ಆಪರೇಷನ್ ಸಿಂಧೂರ್ ಇನ್ನೂ ಮುಗಿದಿಲ್ಲ, ಈ ಅಭಿಯಾನ ಮುಂದುವರೆದಿದೆ. ಪಾಕ್ನಿಂದ ಕಾರ್ಯನಿರ್ವಹಿಸುತ್ತಿರುವ ಭಯೋತ್ಪಾದಕರು ಮತ್ತೆ ಏನಾದರೂ ಭಯೋತ್ಪಾದಕ ದಾಳಿಗಳನ್ನ ನಡೆಸಿದ್ರೆ ಭಾರತವು ಅದೇ ರೀತಿ ಪ್ರತಿಕ್ರಿಯಿಸುತ್ತದೆ ಮತ್ತು ಭಯೋತ್ಪಾದಕರನ್ನ ಗುರಿಯಾಗಿಸುತ್ತದೆ ಎಂದು ಜೈಶಂಕರ್ ಹೇಳಿದ್ದಾರೆ. ಇದೀಗ ಭಯೋತ್ಪಾದಕರ ತವರೂರಾದ ಪಾಕಿಸ್ತಾನ ತಂಡ ಹೊಡೆದಿದೆ. ಅದಕ್ಕೆ ಪಹಲ್ಗಾಮ್ ದಾಳಿಯ ನಂತರ ಪ್ರಾರಂಭಿಸಲಾದ ಆಪರೇಷನ್ ಸಿಂಧೂರ್ ಇನ್ನೂ ಮುಗಿದಿಲ್ಲ, ಈ ಅಭಿಯಾನ ಮುಂದುವರೆದಿದೆ. ಪಾಕ್ನಿಂದ ಕಾರ್ಯನಿರ್ವಹಿಸುತ್ತಿರುವ ಭಯೋತ್ಪಾದಕರು ಮತ್ತು ಭಯೋತ್ಪಾದಕ ದಾಳಿಗಳನ್ನು ನಡೆಸಿದ್ರೆ ಭಾರತವು ಅದೇ ರೀತಿ ಅದಕ್ಕೆ ಪ್ರತಿಕ್ರಿಯಿಸುತ್ತದೆ ಮತ್ತು ಭಯೋತ್ಪಾದಕರನ್ನ ಗುರಿಯಾಗಿಸುತ್ತದೆ ಎಂದು ಜೈಶಂಕರ್ ಹೇಳಿದ್ದಾರೆ. ಯಾಕೆಂದ್ರೆ ಪಾಕ್ ಸೇನೆಯು ಭಯೋತ್ಪಾದಕರೊಂದಿಗೆ ನೇರವಾಗಿ ಸಂಪರ್ಕ ಹೊಂದಿದೆ ಎಂಬುದು ಈಗಾಗಲೇ ಜಗತ್ತಿಗೆ ಬಹಿರಂಗವಾಗಿದೆ. ಪಾಕಿಸ್ತಾನ ಸೇನೆ ಮತ್ತು ಭಯೋತ್ಪಾದಕರನ್ನ ಬೇರ್ಪಡಿಸುವುದು ಅಸಾಧ್ಯ ಎಂದು ಜೈಶಂಕರ್ ಹೇಳಿದ್ದಾರೆ. ಒಟ್ಟಾರೆಯಾಗಿ ಪಾಕ್ನಿಂದ ಒಂದೇ ಒಂದು ಗುಂಡು ಬಂದರೂ ಕೂಡ ಆಪರೇಷನ್ ಸಿಂಧೂರ್ ಆಕ್ಟಿವ್ ಆಗುತ್ತೆ ಅಂತ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. Operation sindoor 2.0 ಯಾವಾಗ ಅಂತ ಭಾರತೀಯರು ಕಾಯ್ತಾ ಇರುವುದಂತೂ ಸತ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.